ಮಂಚೇಗೌಡರು ಆತ್ಮಹತ್ಯೆ ಪ್ರಯತ್ನ ಇರಲಿ, ಅದು ಸರ್ಕಾರವೂ ಕೂಡ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ದ್ಯೋತಕ. ಸರ್ಕಾರ ಅಂದ್ರೆ ಇಲ್ಲಿ ಯಾರೋ ಒಬ್ರು ಡಿ ಸಿ ಒಬ್ರು ಎ ಸಿ ಅಂತ ಪ್ರಶ್ನೆ ಅಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಅನುಸರಿಸ್ತಾ ಇರ್ತಕ್ಕಂಥ ನಾಗಣ್ಣವ್ರು ಹೇಳಿದಂತ ರೈತ ವಿರೋಧಿ ಮತ್ತು ಕೃಷಿ ವಿರೋಧಿ ಭೂಸ್ವಾಧೀನ ನೀತಿಗಳೇನಿದಾವೆ, ಆ ಭೂಸ್ವಾಧೀನ ನೀತಿಯ ಪರಿಣಾಮವಾಗಿ ಇವತ್ತು ಸಾವಿರಾರು ಜನ ರೈತರು ತಮ್ಮ ನೆಲೆಯನ್ನೇ ಕಳ್ಕೊಂಡು ಬದುಕು ಬೀದಿಗೆ ಬೀಳ್ತಕ್ಕಂಥ ಸ್ಥಿತಿನಲ್ಲಿ ಆತ್ಮಹತ್ಯೆಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಮಂಚೇಗೌಡ ಆತ್ಮಹತ್ಯೆ ಮಾಡ್ಕೊಂಡಿರೋದು ಕೇವಲ ಒಂದು ಸಿಂಪಲ್. ಸರ್ಕಾರ ಆತ್ಮಹತ್ಯೆ ಮಾಡ್ಕೊಳ್ತಾ ಇದೆ. ಸರ್ಕಾರ ಆತ್ಮಹತ್ಯೆ ಮಾಡ್ಕೊಳ್ಳೋದ್ರ ಬದಲಾಗಿ ಇವತ್ತು ಯಾವ ರೈತರಿಗೆ ಕೃಷಿಯನ್ನೇ ಅವಲಂಬಿಸಿ ಬದುಕ್ತಾ ಇದ್ದಾರೋ, ಕೃಷಿ ಸಂಬಂಧಿತ ಚಟುವಟಿಕೆಗಳನ್ನು ಅವಲಂಬಿಸಿ ಬದುಕ್ತಾ ಇದ್ದಾರೋ ಅವರಿಗೆ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡ್ದೇ ಅವರಿಂದ ಭೂಮಿ ಕಿತ್ಕೊಂಡು ಅನಾಥರನ್ನಾಗಿ ಮಾಡ್ತಾ ಇರೋದು ಈ ಎಲ್ಲಾ ದುರಂತಗಳಿಗೆ ಕಾರಣ. ಬೆಂಗಳೂರಿನಲ್ಲಿ ದೇವನಹಳ್ಳಿನಲ್ಲಿ ನಾವು ಅದನ್ನ ಹಿಮ್ಮೆಟ್ಟಿಸಿದೀವಿ, ಬಿಡದಿನಲ್ಲಿ ಹಿಮ್ಮೆಟ್ಟಿಸಿದೀವಿ, ಬೆಂಗಳೂರಿನ ಸುತ್ತಮುತ್ತ ಹಿಮ್ಮೆಟ್ಟಿಸ್ತಾ ಇದೀವಿ. ಇದರಲ್ಲಿ ಎರಡು ಸವಾಲುಗಳನ್ನು ರೈತರು ಎದುರಿಸ್ತಾ ಇದ್ದಾರೆ. ಒಂದು, ಪಿತ್ರಾರ್ಜಿತವಾಗಿ ಅವರು ಅಥವಾ ಸ್ವಯಾರ್ಜಿತವಾಗಿ ಬಂದಿರತಕ್ಕಂಥ ಅವರ ಕೃಷಿ ಭೂಮಿಯನ್ನು ಕಿತ್ತುಕೊಳ್ಳೋದು ಒಂದ್ ಕಡೆ ಆದ್ರೆ, ಈ ಕೆ ಆರ್ ಪೇಟೆದು ಇನ್ನೂ ವಿವರಗಳು ಬೇಕು ನಮ್ಗೆ. ಬಗರುಕುಂ ಅಥವಾ ದರ್ಖಾಸ್ತ್ ಭೂಮಿಯನ್ನು ಸಾಗುವಳಿ ಮಾಡ್ತಾ ಇದ್ದಾರೆ, ಅದನ್ನ ಇವರು ಸಕ್ರಮ ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರ, ಅದರ ಹಿಂದೆ ಇದ್ದಂತ ಸಿದ್ದರಾಮಯ್ಯನವರ ಸರ್ಕಾರ ಎರಡೂ ಕೂಡ ನಗರ, ಪಟ್ಟಣ ಮತ್ತು ಮಹಾನಗರಗಳಿಂದ ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿ, ಹದಿನೈದು ಕಿಲೋಮೀಟರ್ ವ್ಯಾಪ್ತಿ, ಹತ್ತು ಕಿಲೋಮೀಟರ್ ವ್ಯಾಪ್ತಿ, ತಾಲೂಕು ಕೇಂದ್ರಗಳಿಂದ ಐದು ಕಿಲೋಮೀಟರ್ ವ್ಯಾಪ್ತಿಯ ಯಾವುದೇ ಭೂಮಿ ಸಾಗುವಳಿ ಮಾಡ್ತಾ ಇದ್ರೆ ಸರ್ಕಾರಿ ಭೂಮಿಯನ್ನು ಅದನ್ನ ಸಕ್ರಮ ಮಾಡಬಾರ್ದು ಅಂತ ಹೇಳಿ ಕಾನೂನು ಪಾಸ್ ಮಾಡ್ಕೊಬಿಟ್ಟವ್ರೆ. ಇದ್ರ ಪರಿಣಾಮ ಏನು ಅಂತ ಹೇಳಿದ್ರೆ, ರೈತರು, ಅದರಲ್ಲೂ ಬಹಳ ಮುಖ್ಯವಾಗಿ ವ್ಯವಸಾಯಗಾರರು ನೂರಾರು ವರ್ಷಗಳಿಂದ ವ್ಯವಸಾಯ ಮಾಡ್ತಾ ಇದ್ದಾರೆ, ಕೃಷಿ ಮಾಡ್ತಾ ಇದ್ದಾರೆ. ಆ ಭೂಮಿ ಇವತ್ತು ಉಳಿದಿರ್ತಕ್ಕಂಥದ್ದೇ ಅವರು ಕೃಷಿ ಮಾಡ್ತಾ ಇರೋದ್ರಿಂದ ಸರ್ಕಾರ ಆ ಭೂಮಿಯನ್ನ ಕಾರ್ಪೊರೇಟ್ಗಳಿಗೆ ಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಸಕ್ರಮ ಮಾಡಲ್ಲ, ಹಕ್ಕುಪತ್ರ ಕೊಡಲ್ಲ ಅನ್ನುವಂಥ ಮಾಡಿರುವ ತೀರ್ಮಾನ ಏನಿದೆ, ಆ ತೀರ್ಮಾನ ಈ ಮಂಜೇಗೌಡರಂತವರ ಆತ್ಮಹತ್ಯೆ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಕಾರಣ ಆಗಿದ್ದಾವೆ. ಇದನ್ನ ನಿಲ್ಲಿಸಬೇಕು ಅಂತ ಹೇಳಿದ್ರೆ ಇದು ಒಂದು ಎಚ್ಚರಿಕೆ ಗಂಟೆಯಾಗಿ ರಾಜ್ಯ ಸರ್ಕಾರ ಪರಿಗಣಿಸಬೇಕು. ಎಲ್ಲ ರೀತಿಯ ಕೃಷಿ ವಿರೋಧಿ, ರೈತ ವಿರೋಧಿ ಭೂ ಸ್ವಾಧೀನವನ್ನ ಕೈ ಬಿಡಬೇಕು. ಸಿಕ್ಸ್ಟಿ ಫೋರ್ ಅರ್ಜಿ, ಫಿಫ್ಟಿ ತ್ರೀ ಅರ್ಜಿ, ಫಿಫ್ಟಿ ಒನ್ ಅರ್ಜಿ ಅಂತ ಸರ್ಕಾರಿ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ರೈತರು ಸಾಗುವಳಿ ಚೀಟಿಗೆ ಹಾಕಿ ಹಾಕಿರ್ತಕ್ಕಂಥ ಅರ್ಜಿಗಳನ್ನ ತಕ್ಷಣವೇ ಇತ್ಯರ್ಥ ಮಾಡಿ ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ಎಲ್ಲ ರೈತರಿಗೆ ಭೂಮಿ ಕೊಡಬೇಕು. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿ, ನೂರು ವರ್ಷದ ವ್ಯವಸಾಯ ಮಾಡ್ತಾ ಇದ್ರು ಈ ಬಗರುಕುಂ ಸಾಗುವಳಿದಾರರಿಗೆ ಸರ್ಕಾರ ಹಕ್ಕುಪತ್ರ ಕೊಟ್ಟಿಲ್ಲ. ಆ ಭೂಮಿನ ಇವರು ಸರ್ಕಾರಿ ಭೂಮಿ ಅಂತ ಸ್ವಾಧೀನ ಪಡಿಸ್ಕೊಳ್ತಾ ಇದ್ದಾರೆ. ಒಂದ್ ವೇಳೆ ಆ ಭೂಮಿ ಬೇಕು ಅಂತ ಹೇಳಿದ್ರೆ ಸರ್ಕಾರ ರೈತರಿಗೆ ಯಾವ ರೀತಿಯಲ್ಲಿ ಪರಿಹಾರವನ್ನ ಕೊಡ್ತಾರೋ ಅದೇ ಮಾದರಿಯ ಪರಿಹಾರವನ್ನು ಕೂಡ ಈ ಬಗರ್ಹುಕುಂ ಸಾಗುವಳಿದಾರರಿಗೂ ಕೊಟ್ಟು ಆ ಭೂಮಿಯನ್ನು ಸರ್ಕಾರ ತನ್ನ ವಶಕ್ಕೆ ಅಥವಾ ತನ್ನ ಉದ್ದೇಶಿತ ಉದ್ದೇಶಗಳಿಗೆ ಪಡ್ಕೋಬೇಕು. ಆಗ ಮಾತ್ರ ಇಂಥ ಸಮಸ್ಯೆಗಳಿಗೆ ಪರಿಹಾರ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ, ಈ ಆತ್ಮಹತ್ಯೆ ಪ್ರಯತ್ನಕ್ಕೆ ಕಾರಣ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ನಡೆಯನ್ನ ಬಲವಾಗಿ ನಾನು ಸಿ ಪಿ I M ಪಕ್ಷದ ಪರವಾಗಿ ಖಂಡಿಸ್ತಾ, ಆ ರೈತನ ಚಿಕಿತ್ಸಾ ವೆಚ್ಚ, ಅವನ ಕುಟುಂಬ ಇವತ್ತು ಅನಾಥ ಆಗಿದೆ, ಆತ ಹಾಸ್ಪಿಟಲ್ ಇರೋದ್ರಿಂದ ಕುಟುಂಬದ ಸುರಕ್ಷತೆ ಮತ್ತೆ ಆ ಭೂ ದಾಖಲೆಗಳಿಗೆ ಸಂಬಂಧಪಟ್ಟಂತ ಎಲ್ಲ ಕಾನೂನುಬದ್ಧ ಕ್ರಮಗಳನ್ನ ಈ ಸರ್ಕಾರ ಮಾಡಬೇಕು ಅಂತ ಹೇಳಿ ಒತ್ತಾಯಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.